ಇಂದು ತಮ್ಮ ಮುಂದೆ ಮತ್ತೆ ಮುದ್ದು ರಾಮನ 5ನೇ ಅವತಾರವನ್ನು ಪರಿಚಯಿಸುವಂತಹ ಒಂದು ಭಾಗ್ಯ. ಅದರ ಶಿರೋನಾಮೆ ಮುದ್ದು ರಾಮನ ಬೆರಗು. <laughs> ಮುದ್ದು ರಾಮನ ಬೆರಗು ಅಂತ ಹೇಳ್ತಿದೆ. ಈ ಬೆರಗು ಅಂದರೆ ಏನಪ್ಪ ಶಬ್ದ ಇದು? ಬೆರಗು ಈ ಕನ್ನಡ ಭಾಷೆಯೊಳಗೆ ಸಾಕಷ್ಟು ಒಂದು ಶಬ್ದಕ್ಕೆ ಅನೇಕಾನೇಕ ಅರ್ಥ ಇರ್ತವೆ. ಆದರೆ ಇಲ್ಲಿ ಈ ಪುಸ್ತಕದಲ್ಲಿ ನಾನು ಆರಿಸಿಕೊಂಡದ್ದು ವಿಸ್ಮಯ, ಸೋಜಿಗ. ಇದು ಕ್ರಿಯಾಪದನೂ ಹೌದು, ನಾಮಪದನೂ ಹೌದು. ಆಶ್ಚರ್ಯಪಡು, ವಿಸ್ಮಯವನ್ನು ಹೊಂದು, ವಿಸ್ಮಯವನ್ನು ನೋಡು ಅಂತ ಹೇಳಿದಂಥ ಅಪೂರ್ವಂಥ ಅರ್ಥವಿದೆ. 5ನೇ ಅವತಾರ. ಇಲ್ಲಿಯೂ 9 ಪ್ರಕರಣಗಳುಂಟು. 9 ಪ್ರಕರಣಗಳು, 1008 ಚೌಪದಿಗಳು ಉಂಟು. ಕೆಲವು ಈ ಮುಕ್ತ ಛಂದಸ್ಸು ಅಂತ ಅನ್ಬೋದು, ಆದರೆ ಆ ಕಾವ್ಯಶಾಸ್ತ್ರದ ವ್ಯಾಕರಣಶಾಸ್ತ್ರದ ಕಟ್ಟು ಇಲ್ಲಿಲ್ಲ. ಇದು ಒಂದೊಮ್ಮೆ ಮುಕ್ತ ಛಂದಸ್ಸಿನ ಈ ಚೌಪದಿಗಳು ಮುಕ್ತ ಅನ್ನೋದೇ ಮುಕ್ತಕ ಅಂದ್ಕೊಳ್ಳೆ ಅದಕ್ಕೊಂದು ಕಾವ್ಯಶಾಸ್ತ್ರದ ಒಂದು ಬಂಧನ ಬರುತ್ತೆ ಅಂತ ನನ್ನ ಒಂದು ಅಧ್ಯಯನ, ಅದು ತಪ್ಪಿರ್ಬೋದು. ಇವು ಸರಳ ಕನ್ನಡದ ಸಂಧಿ ಸಮಾಸದ ಹೆಚ್ಚು ಗದ್ದಲವಿರದ, ಒತ್ತಕ್ಷರಗಳು ಅತಿ ಕಡಿಮೆ ಇರುವ, ಗೇಯತೆಯನ್ನು ಮಾತ್ರ ಶ್ರೇಷ್ಠ ಪ್ರಮಾಣದಲ್ಲಿ ಇರಿಸಿರುವ ಇಲ್ಲಿವೆ ಈ 1008 ಚೌಪದಿಗಳು ಈ ಪುಸ್ತಕದಲ್ಲಿ. ಎಲ್ಲರ ಮನಸ್ಸಿಗೆ ಮುದ್ರಣವನ್ನು, ಆನಂದವನ್ನು ನೀಡುವಂಥ ಚೌಪದಿಗಳು. ಇದು ಕಳೆದ ವರ್ಷವಷ್ಟೇ ಇದು ಅವರ ಬರೆದಂಥ ಚೌಪದಿಗಳಿಂದ ಆರಿಸಿ ಅವುಗಳನ್ನು ವಿಭಾಗಿಸಿ ಇರಿಸಿದ್ದಾರೆ. ಈ ಒಂದು ಪುಸ್ತಕವನ್ನು ಅವರು ಆ ನಮ್ಮ ಶ್ರೇಷ್ಠ ಧೀಮಂತ ವಿಚಾರವಾದಿ, ಅನುಕಂಪೆಯ ಪ್ರತಿರೂಪ, ತಮ್ಮ ಆತ್ಮೀಯ ಹಿರಿಯ ಮಿತ್ರ ಡಾಕ್ಟರ್ ಪ್ರಭುಶಂಕರ್ ಅವರ ನೆನಪಿಗೆ ಕುವೆಂಪುರವರ ಅತ್ಯಂತ ನಿಕಟದ ಶಿಷ್ಯ ಅನ್ಬೋದು, ಅಥವಾ ನಿಕಟದ ಮಿತ್ರ, ಅಥವಾ ನಿಕಟದವರು ಅನ್ಬೇಕು, ಪ್ರಭುಶಂಕರ್ ಅದ್ಭುತ ಅವರಿಗೆ ಅರ್ಪಿಸಿದ್ದಾರೆ. ಇನ್ನು ಸನ್ಮಾನ್ಯ ಶಿವಪ್ಪನವರು ಹೇಳ್ತಾರೆ, ತಾವು ಈ 2000 ಪೂರ್ವದಲ್ಲಿ ಏನೋ ಒಂದೆರಡು ವರ್ಷ ಪೂರ್ವದಲ್ಲಿ ಅಷ್ಟೇ ಪೂಜ್ಯರಾದಂಥ ಶ್ರೀ ಸಿದ್ದೇಶ್ವರ ಸ್ವಾಮಿಗಳವರ ಒಂದು ಒಡನಾಟ, ಅವರ ಒಂದು ಸಂಪರ್ಕ ಬಂತಲ್ಲ, ಅವರ ವ್ಯಕ್ತಿತ್ವವನ್ನೇ ಬದಲಿಸಿ ಬಿಡ್ತು. ಆವಾಗ ಆ ನಂತರವೇ ಅವರ ಮುದ್ದುರಾಮನ ಚೌಪದಿಗಳ ರಚನೆ ಪ್ರಾರಂಭ ಆಯಿತು ಅಂತ ಒಂದು ಕಡೆ ಬರೆದದ್ದನ್ನು ನಾನು ಆಗಲೇ 2-3 ಸರಿ ಹೇಳಿದ್ದೇನೆ. ಈ ಅಂತಹ ಅಪೂರ್ವವಾದಂಥ ಒಂದು ವ್ಯಕ್ತಿತ್ವದ ಬದಲಾವಣೆ ಏನು ಆಗಿದೆ ಅಂತಲೂ ಹೇಳ್ತಾರೆ ಅವರು ತಮ್ಮ ಹತ್ರ. ಸರಸ್ವತಿಯ ಕೃಪೆಯೂ ಅವರ ಮೇಲೆ ಇದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಈ ಚೌಪದಿ ಇಲ್ಲಿ ಹೇಳಿದ್ನಲ್ಲಾಗಲೇ 9 ಪ್ರಕರಣಗಳಿವೆ. ಆ 9 ಪ್ರಕರಣಗಳಲ್ಲಿ 9 ಅಬ್ಬ ಏನೇನವು? ಜೀವದಾತನು ದೇವ, ಜಲಧಾರೆ ದೈವ ಕೃಪೆ, ಸೃಷ್ಟಿ ಸೋಜಿಗತಾಣ, ಸೃಷ್ಟಿ ಬೆರಗೋ ಬೆರಗು, ಶರಣಾಗು ದಿವ್ಯತೆಗೆ, ನಿರ್ವಾಣ ನಿತ್ಯ ಸುಖ, ಶಿವಭಾವ ಆನಂದ, ದೇಹ ಚಲುವಿನ ಗೇಹ, ಅಹ ಆದಿತ್ಯ ಪ್ರಭೆ ಜ್ಯೋತಿ. 1008 ಪ್ರಕರಣಗಳು. ಅಂದರೆ ಏನಾಯ್ತಿಲ್ಲ ಅರ್ಥ? ದೇವರನ್ನು ಕುರಿತು, ಸೃಷ್ಟಿಯನ್ನು ಕುರಿತು, ಒಂದು ಆನಂದ ಎಲ್ಲವನ್ನೂ ಕುರಿತು ಇಲ್ಲಿರುವವೇ 1008 ಚೌಪದಿಗಳು. ಕಳೆದ ಪುಸ್ತಕ ಮುದ್ದುರಾಮನ ನಲಿವು ಹೇಳಬೇಕಾದ್ರೆ ನಾನು ಹೇಳಿದ್ದೆ, ಸಚ್ಚಿತ್ ಆನಂದ, ಸಚ್ಚಿದಾನಂದ ದ ಒಂದು ರೂಪ ಅಂದರೆ ಯಾವುದದು? ಸತ್ಯಂ ಶಿವಂ ಸುಂದರಂ ಅಂತ ಏನು ಅದ್ಭುತವಾದ ನುಡಿ ಇದೆಯಲ್ಲ, ಆ ನುಡಿಯ ಸಾಕ್ಷಾತ್ಕಾರ ಈ ಮುದ್ದುರಾಮನ ಬೆರಗಿನಲ್ಲಿ ಮತ್ತಷ್ಟು ಮತ್ತಷ್ಟು ಹಿಗ್ಗಿ ಸುಗ್ಗಿಯಾಗಿ ನಮಗೆ ದೊರಕಿದೆ ಅಂತ ಹೇಳ್ಬೋದು. ಹಿಗ್ಗಿ ಸುಗ್ಗಿಯಾಗಿ ನಮಗೆ ದೊರಕಿದೆ. ಇಲ್ಲಿರುವ ಆ ಒಂದನೇ ಪ್ರಕರಣ, ಜೀವದಾತನೋ ದೇವ. ಜೀವದಾತನೋ ಜೀವ, ಏನಿದು ಶಬ್ದ? ಅಬ್ಬ, ಜೀವದಾತ, ದಾತ, ಜೀವದಾತ. ದಾತ ಅಂದ್ರೇನು? ದಾತ ಅಂದ್ರೆ ಇದೂ ಒಂದು ಸಂಸ್ಕೃತ ಶಬ್ದವೇ. ದಾತ ಅಂದ್ರೆ ಒಡೆಯ, ಸ್ವಾಮಿ, ದಾತಾರ, ಕೊಡುವವನು. ಆಮೇಲೆ ಯಾರಪ್ಪ ಇವ? ಜೀವನವನ್ನು ಕೊಟ್ಟವನು ದೇವರು, ಜೀವನದ ಒಡೆಯನೂ ದೇವರು. ಈ ಜೀವನವನ್ನು ಕೊಟ್ಟವನೂ ದೇವರು, ಈ ನಮ್ಮ ಜೀವನಕ್ಕೆ ಒಡೆಯನೂ ದೇವನು. ಅಹಹ, ಅದ್ಭುತವಾದ ಅರ್ಥದ ಈ ಇಲ್ಲಿಯ ಈ 1ನೆಯ ಪ್ರಕರಣದ ಕೆಲವು ಚೌಪದಿಗಳನ್ನು ನಾನು ವಾಚಿಸ್ತಾ ಇದ್ದೇನೆ. ಜೀವದಾತನೋ ದೇವ, ದೇವನಿದ್ದಾನೆಲ್ಲಿ ಕಲ್ಲಿನಲೇ ಮಣ್ಣಿನಲೇ ಬಗೆ ಬಗೆಯ ಮೂರ್ತಿಗಳ ಮಂದಹಾಸದಲೇಯ ಇರುವುದಾದರೆ ದೈವ ಮನುಜ ಭಾವದಲಿಹನು. ಓಹೋಹೋ, ಭಾವ ಇರುವಿಕೆ ನೆಲೆಯೋ ಮುದ್ದು ರಾಮ. ಅಹ, ಸತ್ಯದಯ ಸೌಂದರ್ಯ ಆನಂದ ಮಣ್ಣಿಂದ ರೂಪುಗೊಳ್ಳುವುದೊಂದು ಸಾಕಾರ ಮೂರ್ತಿ. ಆ ಸ್ವಪ್ನ ವೈಭವಕ್ಕೆ ನಾಮಕರಣವೇ ದೈವ. ಪರಿಪೂರ್ಣನೋ ದೇವ ಮುದ್ದು ರಾಮ. ದೇವರೊಳಗೆ ಅವ ಇವ ಅಂತ ಭೇದ ಮಾಡಬೇಡ್ರಿ, ಯಾರಾದರೂ ಒಬ್ಬರೇ ದೇವವ ಅಂತ ಹೇಳಲಿಕ್ಕೆ. ಆ ದೇವ ಈ ದೇವ ಎಂದು ಬಳಲುವೇಕೆ, ಆಹಾ, ಕಂಡುದಕ್ಕೆ ಕೈ ಮುಗಿವ ಬಣಗುತನವೇಕೆ, ಕಡಲ ಜಲ ತೊರೆ ನೀರು ಬೇರೆನ್ನುವ ಭ್ರಮೆ ಏಕೆ, ಜಗಕ್ಕೆ ಓರ್ವನೆ ದೇವ ಮುದ್ದು ರಾಮ. ಕೂಡಲ ಸಂಗಮ ನೆನೆಸ್ಕೋತಾರಿಲ್ಲ, ಆಮೇಲೆ ಹೇಳ್ತಾರೆ ಅವನ್ನ, ಅವನಿರುವ ನೆಲೆಯಲ್ಲಿ ದಂದುಗದ ನೆರಳಿಲ್ಲ, ಯಾವ ಗದ್ಗದವಿಲ್ಲ ನುಡಿಯುಸಿರಿನಲ್ಲಿ. ಬಸವೇಶ್ವರರು ಬಸವಣ್ಣ, ಉತ್ತಮಿಕೆ ತೊರೆಯಲ್ಲಿ ಮೀವುದಕ್ಕೆ ಅವನ ಹೊಣೆ, ಅವನೇ ಸಂಗಮದೇವ ಮುದ್ದು ರಾಮ. ಮುಂದೆ ನೋಡಿ, ಹನುಮಂತನ ನೆನೆಸ್ಕೋತಾರೆ ಇಲ್ಲಿ. 100 ಯೋಜನ ಹಾರಿ ಲಂಕೆ ಸೇರಿದ ಹನುಮ, ಕೊಟ್ಟ ಚೂಡಾಮಣಿಯ ಶ್ರೀರಾಮ ಸ್ಮೃತಿಗೆ. ಆಹ, ಉರಿವ ಬಾಲವ ಬಳಸಿ ತಾನೇ ಭೀಷಣನಾದ ಶಕ್ತಿ ಮಾರುತಿ ನಾಮ ಮುದ್ದು ರಾಮ. ಹನುಮಾನ್, ಹನುಮಂತ, ಮಾರುತಿ, ಶಕ್ತಿ ಮಾರುತಿ ನಾಮ ಮುದ್ದು ರಾಮ. ಟೈಟಲ್ ಸಾಂಗ್ ನೋಡಿ ಚೌಪದಿ. ಯಾರೋ ಕೊಟ್ಟರೋ ಉಸಿರ ನಿಲ್ಲಿಸಬಲ್ಲನು ಅವನು, ಹುಟ್ಟಿಸಿದವನು ಅವನೇ, ಕೊನೆಗೆ ಒಯ್ಯವನು ಅವನೇ ಅಂತ ಹೇಳಕ್ಕೆ ಒಂದೇ ಒಂದು ಸಾಲು. ಯಾರು ಕೊಟ್ಟರೋ ಉಸಿರ ನಿಲ್ಲಿಸಬಲ್ಲನು ಅವನೇ, ಹಿಂಪಡೆವ ಅಧಿಕಾರ ಕೊಟ್ಟವನಿಗಿರದೆ. ಆಹ, ಬೆಳೆಸಿದಾತನಿಗಿರದೆ ಹೂವು ಮಾರುವ ಸ್ವಾಮ್ಯ ಜೀವದಾತನೋ ದೇವ ಮುದ್ದು ರಾಮ. ಜೀವನದ ಒಡೆಯನೂ ಅವ, ಜೀವನವನ್ನು ಕೊಟ್ಟವನೂ ಅವ, ಜೀವದಾತ. ಎಷ್ಟು ಬ್ಯೂಟಿಫುಲ್ ಶಬ್ದ ಇದೆ ಇದು. ಎಲ್ಲ ನದಿ ಕೊನೆಯಲ್ಲಿ ಸಾಗರವ ಸೇರುವಂತೆ, ಎಲ್ಲ ನಮನಗಳೆಲ್ಲ ದೇವನೊಬ್ಬನಿಗೆ, ಹಸು ಬಣ್ಣ ನೂರಿರಲಿ. ಉಪಮೆ, ಅದ್ಭುತವಾದ ಉಪಮೆ. ಹಸು ಬಣ್ಣ ನೂರಿರಲಿ, ಒಂದೇ ಹಾಲಿನ ಬಣ್ಣ, ಹಲವು ದೇವನ ನಾಮ ಮುದ್ದು ರಾಮ. ಎಲ್ಲಿ ನಮಸ್ಕಾರ ಮಾಡ್ಬೋದು ರೀ? ಹೊರಗೆ ನಿಂತು ಮಾಡ್ಬೋದು, ಹಿಂದೆ ಮಾಡೋದು, ದೇವಸ್ಥಾನದ ಗುಡಿಯೊಳಗೆ ಮಾಡಬೇಕು, ಹಿಂದೆ ದಿಕ್ಕು ದಿಕ್ಕು ಹುಡುಕ್ಬೇಡ. ದೇವಮೊಗ ಕಾಣಲಿಕ್ಕೆ ಪೂರ್ವ ಪಶ್ಚಿಮವೇನು, ಧರ್ಮ ಚಿಹ್ನೆಗಳೇನು, ಜಪಮಂತ್ರವೇನು, ಒಲಿದ ದೇವನ ನೆನಪು ಶ್ರದ್ಧೆ ರೂಪದಲ್ಲಿರಲಿ. ಅಹಹ, ಒಲಿದ ದೇವನ ರೂಪು ಶ್ರದ್ಧೆ ರೂಪದಲ್ಲಿರಲಿ, ಹಾಡುತ್ತಿರು ಮಂಗಳವ, ಹಾಡುತ್ತಿರು ಮಂಗಳವ, ಹಾಡುತ್ತಿರು ಮಂಗಳವ ಮುದ್ದು ರಾಮ. ಅಬ್ಬಬ್ಬಬ್ಬ. ನಮ್ಮ ನನ್ನನ್ನಲ್ಲ ಮಧುರ ಚೆನ್ನರು ನೆನೆಸ್ಕೊಂಡಾರೋ ಏನಿಲ್ಲ ಅನಿಸ್ತದೆ ನನಗೆ. ಥಳ ಥಳಿಪ ಸುಲಿಪಲ್ಲು ಕಳೆ ತುಂಬಿ ಚಲು ನಯನ, ನನ್ನ ನಲ್ಲನ ನೋಡಿರೇ ಎಲ್ಲರಂತಲ್ಲ ನನ್ನ ನಲ್ಲ ಅಂಥೇಳಿ ಅವ್ರು ಬರೆದದ್ದು ಹಾಡೋರು. ಅದನ್ನೇ ಸಾಲು, ನನ್ನ ನಲ್ಲನ ನೋಡಿರೇ ಎಲ್ಲರಂತಲ್ಲ. ಬೇಂದ್ರೆಯವರು ಅದೇ ಹಾಡನ್ನು ಅದೇ ಸಾಲನ್ನು ಉಪಯೋಗಿಸಿದ್ದಾರೆ. ರಂಗದುಟಿ ಮುಗುಳು ನಗೆ ರಾಜಾಧಿರಾಜನಿವ, ಇವನಿರದೆ ಇರುಳ ದಿನ, ಇವನಿರದೆ ಇರುಳು ದಿನ ಮುದ್ದು ರಾಮ. ಯಾರ ನೆನೆದರೆ ನಿಮಿಷ ಜೀವ ಹಸನಾಗುವುದು, ವಿಘ್ನರಾಶಿಗಳೆಲ್ಲ ದೂರ ಸರಿಯುವವೋ. ಗಣಪತಿಯನ್ನು ನೆನೆಸ್ಕೊಂತಾರೆ ನೋಡಿಲೇ. ಯಾರ ನೆನೆದರೆ ನಿಮಿಷ ವೀವ ವಿಷಹಸನ ಜೀವಹಸನಾಗುವುದು, ವಿಘ್ನರಾಶಿಗಳೆಲ್ಲ ದೂರ ಸರಿಯುವುದೋ. ವಂದಿಸಾ ದೇವನಿಗೆ ಆತಂಕ ಹರಣನಿಗೆ, ಓಹೋ, ವಂದಿಸಾ ದೇವನಿಗೆ ಆತಂಕ ಹರಣನಿಗೆ, ನೆನೆ ಕುಂಜರಾ ನಯನ ಮುದ್ದು ರಾಮ. ಆನೆ ಮುಗದವ. ಆಮೇಲೆ ಭಗವದ್ಗೀತಾ, ಆಮೇಲೆ ಕೃಷ್ಣನ ಹೆಂಗೆ ಸ್ಮರಣೆ. ಪಾಂಚಜನ್ಮವನೂದಿ ರಣದಿ ಒಳಿತಿನ ವಿಜಯ, ಗೀತೆ ಗರಿಮೆಯ ಸಾರಿ ಕರ್ಮ ಸಿದ್ಧಾಂತ.
ಕೆಲಸ ಮಾಡು, ಕಾರ್ಯಗಳನ್ನು ಮಾಡು, ಫಲಾಪೇಕ್ಷೆ ಮಾಡಬೇಡ. ವಿಶ್ವರೂಪವ ತೋರಿ ಕಾಲದರ್ಶನ ತತ್ವ ಶ್ಯಾಮ ಮಂಗಳಮೂರ್ತಿ ಮುದ್ದು ರಾಮ. ಮತ್ತೆ ಕೃಷ್ಣನ ಸುಂದರವಾದ ಚೌಪದಿ. ನೆನೆ ಶ್ಯಾಮ ಸುಂದರನ, ನೆನೆ ಮುರಳಿ ಇಂಚರನ, ನೆನೆ ಯಮುನೆ ತೀರವನು ಕುಂಜ ಕೇಳಿಯನು. ಆಹಾ, ದ್ವಾಪುರದ ಗೋಕುಲವೇ ಇದೆ ನಿನ್ನ ಕಣ್ಮುಂದೆ, ನೆನಪೇ ಕೃಷ್ಣ ಕುಟೀರ ಮುದ್ದು ರಾಮ ಅಂತ ಮಹಾನ್ ಪುರುಷ ಕೃಷ್ಣನ ನೆನೆಸುವುದ ಒಂದು ದೊಡ್ಡ. ಆಮೇಲೆ ಜಗತ್ತಿನೊಳಗೆ ಎಲ್ಲರೂ ಒಂದೇ, ಒಂದೇ ಕುಲ, ಒಂದೇ ದೇವರು ಅಂತ. ಯಾರು ಬಡವರೋ ಜಗದಿ, ಯಾರ ಮನ ನಿರ್ಮಲವೋ, ಓಹೋ, ದೇವನಿಗೆ ಹತ್ತಿರದ ಸಂಬಂಧಿ ಅವರು. ನಿರ್ಮಲ ಮನಸ್ಸಿನವರು ದೇವನಿಗೆ ಬಹಳ ಹತ್ತಿರದವರು. ತಮ್ಮೆಲ್ಲ ಕ್ರಿಯೆಯಲ್ಲಿ ಕಾಣುವರು ದೈವ ಮೊಗ, ಒಂದೇ ಕುಲದೇವನಿಗೆ ಮುದ್ದು ರಾಮ. ಯಾವುದದು? ಯಾರ ಮನಸ್ಸು ನಿರ್ಮಲವಾಗಿದೆಯೋ ಅದೇ ಒಂದು ಕುಲ ಅವಾಗ ಅಷ್ಟ ಅವ ಸೇರ್ತದ ಅಂತ ಹೇಳ್ತಾರೆ. ಆಮೇಲೆ ಶುದ್ಧ ಯಾರು? ಸೂರ್ಯ. ಸೂರ್ಯನ ವರ್ಣನೆ ನೋಡಿ. ಆನಂದ ರೂಪಿನಲ್ಲಿ ಮಂಗಳಾತ್ಮಕ ನಿವನೆ ಸತ್ಯ ಸುಂದರ ಮೂರ್ತಿ ಶತಕೋಟಿ ಸೂರ್ಯ. ಅಹ, ದೇವದೇವರ ದೇವ ಕರುಣ ಸಂಜೀವಿನಿಯೋ ನಿತ್ಯ ಶುದ್ಧನ ನೆನೆಯೋ ಮುದ್ದು ರಾಮ. ಜಗತ್ತಿನಾಗ ದೇವರಿಲ್ಲ, ಹೆಂಗಿಲ್ಲ? ತನುವೆಂಬ ಮಣ್ಣು ಮನೆ ಮುರಿದು ಬೀಳುವುದೆಂದು ಎಲ್ಲಿದೆಯೋ ನಿನದೆನುವ ಸ್ವಂತ ಅಸ್ತಿತ್ವ, ಎಲ್ಲಿದೆಯೋ ನಿನದೆನುವ ಸ್ವಂತ ಅಸ್ತಿತ್ವ. ನಿತ್ಯತೆಗೆ ಏಕತೆಗೆ ಅವನೇ ಕಾರಣಕರ್ತ, ದೇವನಿಲ್ಲದೆ ಜಗವೇ ಮುದ್ದು ರಾಮ. ದೇವರಿದ್ದಾನೆ, ಎಲ್ಲ ಕಡೆ ಇದ್ದಾನೆ, ನಿಂತು ನೋಡ್ತಾ ಇದ್ದಾನೆ, ನೀ ಏನು ಮಾಡ್ತಿ, ನೀನು ಹೆಂಗೆ ಬದುಕ್ತಿ ಎಂಬುದು ಎಲ್ಲವನ್ನು ವೀಕ್ಷಿಸುವಂಥ ಅದ್ಭುತವಾದಂಥ ಅವ ಪರಮಾತ್ಮ ದೇವ ಅನ್ನುವಂಥ ಅದ್ಭುತವಾದ ಈ ಚೌಪದಿಯೊಂದಿಗೆ ಈ ಪ್ರಕರಣ ಮುಕ್ತಾಯ ಆಗ್ತದೆ.
ನಿಂತು ಮರೆಯಲಿ ಯಾರೋ ಜಗ ನೋಡುತ್ತಿರಬೇಕು. ಅಹ, ನಿಂತು ಮರೆಯಲಿ ಯಾರೋ ಜಗ ನೋಡುತ್ತಿರಬೇಕು, ಇಲ್ಲದಿರೆ ಎಂಥ ಋತು ಸೌಂದರ್ಯವೆಲ್ಲಿ. ದೇವರು ನೋಡೋದು ನೀನು ಸಾಮಾನ್ಯವಾಗಿ ನೋಡ್ಕೊಂಡು ಎಲ್ಲ ಕಡೆ ಒಂದು ಸೃಷ್ಟಿ ಸೌಂದರ್ಯ ಎಲ್ಲ. ಸಗ್ಗದಲ್ಲಿ ಬೆಳಕು ಅಲ್ಲ, ಉದಯ ಖಚಿತತೆಯಲ್ಲಿ ಸೂರ್ಯ ತಾರಾಗಣಕ್ಕೆ, ಉದಯ ಖಚಿತತೆಯಲ್ಲಿ ಸೂರ್ಯ ತಾರಾಗಣಕ್ಕೆ, ಲೋಕ ಪ್ರೇಕ್ಷಕ ದೇವ ಮುದ್ದು ರಾಮ. ಸಮಸ್ತ ಜಗತ್ತನ್ನು ನೋಡ್ತಾ ನೋಡ್ತಾನೆ ಇರ್ತಾನೆ ಯಾರು? ದೇವ, ದೇವರು, ಪರಮಾತ್ಮ ಅನ್ನುವಂಥ ಈ ಚೌಪದಿಯೊಂದಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ ಇಂದಿನ ಈ ಪ್ರಕರಣ. ಮತ್ತೆ ನಾಳೆ ಮುದ್ದು ರಾಮನ ಬೆರಗು ಆ ಮುಂದಿನ ಪ್ರಕರಣ ಬರುತ್ತೆ. ನಮಸ್ಕಾರ.